Hi guys, welcome to Tamburi vlogs. ನೀವು ನೋಡ್ತಿದ್ರೆ ಇವತ್ತು ಯುವ ಸಂಭ್ರಮ ನಾಲ್ಕನೇ ದಿನಕ್ಕೆ ಹೋಗ್ತಾ ಇದೀವಿ. ಬೈಕಲ್ಲಿ ಫುಲ್ ಟ್ರಾಫಿಕ್ ಇದೆ, ಏನು ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ. ಇವಾಗಲೇ ಏಳುವರೆ ಆಗ್ಬಿಟ್ಟಿದೆ ಗಾಯ್ಸ್. ಹೋಗ್ತಾ ಇದೀವಿ ನೋಡಿ, ಇಲ್ಲಿ ಫುಲ್ ರಶ್ ಆಗ್ಬಿಟ್ಟಿದೆ, ಟ್ರಾಫಿಕ್ ಬೇರೆ.
ಒಳಗಡೆ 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 ಒಳಗಡೆ.
ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಹೋಗ್ ಗಂಟೆ ಅಲ್ಲಿಗೆ. ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಅಲ್ಲಿ, ಪೊಲೀಸ್ ಅವ್ರು ಹೋಗ್ತಾ ಇದ್ದಾರೆ ನೋಡಿ ಇಲ್ಲಿ. ಫುಲ್ಲು ಫುಲ್ ಟ್ರಾಫಿಕ್ ಬೇರೆ, ಇಲ್ಲಿ ನಿಲ್ಲಕ್ ಆಗ್ತಾ ಇಲ್ಲ.
ಇಲ್ಲ.
ಎಲ್ಲಿ ನೋಡಿದ್ರು ಫುಲ್ ಟ್ರಾಫಿಕ್ಗಳೇ ನೋಡಿ ಇಲ್ಲಿ.
ಎತ್ತಾಗೋದು
ನೋಡಿ ಇಲ್ಲೆಲ್ಲ ಬ ಇವಾಗ ಬಂದೆ, ರೂಮಲ್ಲಿ ಬಂದು ಬೈಕ್ ತಗೊಂಡು ಎಲ್ಲ ನಿಂತಿದ್ದಾರೆ ನೋಡಿ. ಇವಾಗ ಇಷ್ಟೊತ್ತಾಯ್ತು, ಏಯ್ಟ್ ಓ ಕ್ಲಾಕ್ ಆಗ್ಬಿಟ್ಟಿದೆ ನೋಡಿ.
ಸುಮ್ಮನೆ ಗಿಡಕ್ಕೆ ಕೊಟ್ಕೊಂಡು
ಇವರಿಬ್ರು ಒಂದು ಬೈಕಲ್ಲಿ ಬಂದರು, ನಾವಿಬ್ರು ಒಂದು ಬೈಕಲ್ಲಿ ಹೋಗ್ತಾ ಇದೀವಿ ಇವಾಗ ತಾನೆ ಶಂಕರ್ ಮಠ ಹತ್ರ ಜೈಸಸ್ ರೋಡು. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಇವತ್ತೊಂದು. ಒಂದು ಸ್ವಲ್ಪ ಕೋಲ್ಡ್ ಆಗಿದೆ.
ನಮ್ ಲಾಯರ್ ಮನ ಅದಕ್ಕೆ ತಪ್ಪು.
ಎಲ್ಲ ಫಾಸ್ಟ್ ಫುಡ್ ಎಲ್ಲ ಓಪನ್ ಆಗ್ಬಿಟ್ಟಿದೆ. ನೀವು ಕ್ಲೋಸ್ ಆಗೋ ಮೂಮೆಂಟೇ ಬಂದ್ಬಿಟ್ಟು ಅವಾಗ ಇವಾಗ ಹೋಗ್ತಾ ಇದೀವಿ ನಾವೆಲ್ಲ ನೋಡಿ.
ಹ್ಮ್. ಯೋ ಗಿಡಕ್ಕೆ ಐತಿಲ್ಲ ಅವನು.
ಫುಲ್ ಚಿಲಿ ಬೇರೆ, ಸ್ವೆಟರ್ ಬೇರೆ ಹಾಕ ಬಂದಿಲ್ಲ ಜಾಕೆಟ್ನ. ಎಷ್ಟೊತ್ತು ನೋಡೋಣ ಬನ್ನಿ, ಇದೇ ತರ ಇರುತ್ತೆ ಅಂತ ವಾತಾವರಣ ನೋಡಿ. ಇವಾಗ ಎಂಟ್ರಿ ಕೊಟ್ವಿ ಮೈನ್ ರೋಡ್ಗೆ, ಇವಾಗ ಹೋಗ್ತಾ ಇದೀವಿ.
ಹೇಗೆ?
ಫುಲ್ ಸ್ಪೀಡಲ್ಲಿ ಹೋಗ್ತಾವನೆ ನಮ್ಮ ನಿರಂಜನ್ ಬೇರೆ ಮುಂದೆಗಡೆ, ಅವ್ರು ಹೋಗ್ತಾ ಇದಾರೆ ಮುಂದೆ ಅವ್ರಿಬ್ರು, ಗುರು ಶಶಾಂಕ್. ನಾವು ಹೋಗ್ತಾ ಇದೀವಿ ಇವಾಗ ತಾನೆ ನೋಡಿ. ಇಲ್ಲೊಂದು ಏರಿಯಾದಲ್ಲಿ ಮಾತ್ರ ಲೈಟಿಂಗ್ಸ್ ಹಾಕವ್ರೆ ಫುಲ್ಲು.
ಹಾ, ಇಲ್ಲ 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 ಇಲ್ಲ. ಬಿಡ ಬಿಡ ಬಿಡ.
ಇನ್ನೆಲ್ಲ ಕಡೆ ಹಾಕಿಲ್ಲ, ಯಾರು ಬರಕ್ ಹೋಗ್ಬೇಡಿ. ಲೈಟಿಂಗ್ಸ್ ಇನ್ನೂ ಹಾಕಿಲ್ಲ, ಇಪ್ಪತ್ತೆರಡರಿಂದ ಹಾಕೋದು ಲೈಟಿಂಗ್ಸ್ ಬೇರೆ. ಯಾರು ದಯವಿಟ್ಟು ಬರಕ್ ಹೋಗ್ಬೇಡಿ ಇನ್ನುವೆ. ನೋಡಿ ಇವಾಗ ಫ್ಲೈ ಫ್ಲೈಓವರ್ ಕೆಳಗಡೆ ಹೋಗ್ತಾ ಇದೀವಿ ಇವಾಗ ಎಂಟ್ರಿ ಗಾಯ್ಸ್ ಯೂನಿವರ್ಸಿಟಿ ರೋಡ್ಗೆ. ಇವಾಗ ಇವಾಗ ಎಂಟ್ರಿ ಕೊಟ್ಟಿದ್ದೀವಿ ಯೂನಿವರ್ಸಿಟಿ ರೋಡ್ಗೆ. ಇಲ್ಲಿಂದ ಲೈಟಿಂಗ್ ಸ್ಟಾರ್ಟ್ ಆಗಿವೆ. ಇಲ್ಲಿ ಮಾತ್ರ ಹಾಕಿರೋದು, ಇನ್ನೆಲ್ಲೂ ಹಾಕಿಲ್ಲ. ಯಾರು ದಯವಿಟ್ಟು ಒಂದು ಇಪ್ಪತ್ತೆರಡರ ಮೇಲಿಂದ ಬನ್ನಿ ಎಲ್ಲರೂ ಫುಲ್ಲು.
ಈಗ ಸಕ್ಕತ್ ಗುರು.
ಯಾರು ದಯವಿಟ್ಟು ಬರಕ್ ಹೋಗ್ಬೇಡಿ, ಲೈಟಿಂಗ್ಸ್ ಇದೆ ಅಂತ.
ಯಾವ್ದ್ರಲ್ಲಿ ಇರ್ಬೇಕು ನೀನು?
ಲೈಟಿಂಗ್ಸ್ ಅಂತೂ ಹಾಕೇ ಇಲ್ಲ ಎಲ್ಲುವೆ.
Gold diamond one.
ಇನ್ನು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಒಳಗಡೆ ಹೋಗಿ ಅಲ್ಲೆಲ್ಲ ಹೋಗ್ ಗಂಟೆ ಎಷ್ಟೊತ್ತಾಗುತ್ತೆ ನೋಡಿ ಗಾಯ್ಸ್. ಇವಾಗ ಬೈಕ್ ನಿಲ್ಲಿಸ್ಬಿಟ್ಟು ಒಂದು ಜಾಗದಲ್ಲಿ ಇವಾಗ ಹೋಗ್ತಾ ಇದೀವಿ ನೋಡಿ.
ನಡ್ಕೊಂಡು ಹೋಗ್ತಾ ಇದೀವಿ. ಗುರು ಹೋಯ್ತಾ ಇದೀವಿ.
ನಮ್ಮ ಗುರು ಅವರು ಫುಲ್ ಸ್ಮೈಲು, ಖುಷಿ. ಫಸ್ಟ್ ಟೈಮ್ ಬರ್ತಾ, ಸೆಕೆಂಡ್ನೇ ಟೈಮ್ ಬರ್ತಾ ಇರೋದು ಇವರು.
ಯಾಕಣ ಗೇಟ್ ಕೀಪರ್ ಪಾಪ ನಿಂತ್ಕೊಂಡಾರೆ ನೋಡಿ, ಇಲ್ಲೆಲ್ಲ ಹೋಗ್ತಾವ್ರಿ ಇವ್ರೆ.
ನಮ್ಮ ಜೊತೆ ಬರ್ತಾ ಇರೋದು ಸೆಕೆಂಡ್ನೇ ಟೈಮು. ಬೇರೆಯವ್ರ ಜೊತೆ ಎಲ್ಲ ಬೇ ಸುಮಾರು ಸತಿ ಬಂದಿದ್ದಾರೆ ನೋಡಿ. ನಮ್ಮ ನಿರಂಜನ ಶಶಾಂಕ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬೈಕ್ ನಿಲ್ಲಿಸಿದೀವಿ ಅಲ್ಲಿ, ಯಾವುದೇ ಥರ ಇದಿರಲಿಲ್ಲ ಪ್ರಾಬ್ಲಮ್ಮು.
ನೋಡಿ, ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ ಒಳಗಡೆ ಲೈಟಿಂಗ್ಸ್.
ಇವಾಗ ನಡ್ಕೊಂಡು ಹೋಗ್ಬೇಕು, ಇವಾಗ ಎಲ್ಲಿ ಬಿಡ್ತಾರೋ ಗೊತ್ತಿಲ್ಲ ನೋಡಿ. ಇಲ್ಲಿ ಯುವ ಸಂಭ್ರಮ twenty twenty five welcome guys.
Hello guys.
ಇವಾಗ ಬಿಟ್ಟರು ಒಳಗಡೆಗೆ, ಇಲ್ಲಿಂದ ಒಂದು ಬೇರೆ ಗೇಟಿಂದ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ.
ಈ ಕಡೆ ಕಾಣ್ತಿದ್ರು.
ಸ್ಟಾರ್ಟ್ ಆಯ್ತು ಯುವ ಸಂಭ್ರಮ.
Hi Ammu, hi Chinni, hi darling.
ಇಲ್ಲಿ ನೋಡಿ ಯಾರು ಬಂದಿದ್ದಾರೆ ಅಂತ, ಆಲೋಕಿ ಅವ್ರು ಬಂದವ್ರೆ. ಹಾಗೆ ನೋಡಿ ಇದು ಜೈದ್ ಖಾನ್ ಅವರು ಬಂದವ್ರೆ, ಅವ್ರ ಮೂವಿ ಟ್ರೈಲರ್ ರಿಲೀಸ್ ಮಾಡ್ಲಿಕ್ಕೆ ಇಲ್ಲಿಗೆ ಯುವ ಸಂಭ್ರಮಕ್ಕೆ ಎಲ್ಲ ಮಾತಾಡ್ ನಿಂತಿದ್ದಾರೆ ನೋಡಿ ಅವರು. ಅವ್ರನ್ನ ಮಾತಾಡ್ಸಕ್ಕೆ ಆಗಲ್ಲ, ಹೋಗ್ಬೇಕು ಅನ್ಕೊಂಡ್ವಿ, ಸಿಗಾಕೊಂಡ್ರೆ ಯಾಕೆ ಪ್ರಾಬ್ಲಮ್ ಅಂದ್ಬಿಟ್ಟು ಸುಮ್ಮನೆ ಇಲ್ಲೇ ನಿಂತಿದ್ದೀವಿ ನೋಡಿ. ಏನ್ ಮಾತಾಡ್ತಾ ಇದಾರೆ ಕೇಳಿಸ್ತಾನೆ ಇಲ್ಲ ಗಾಯ್ಸ್ ಇಲ್ಲಿಗೆ, ಅಷ್ಟೊಂದು ಫುಲ್ ವಾಯ್ಸು ನೋಡಿ. ಇವ್ರು ಯಾರು ಅಂತ ಗೊತ್ತಲ್ಲ ನಿಮ್ಗೆ, ಜೀ ಕನ್ನಡದಲ್ಲಿ ಮಿಂಚಿದವರು, ಹಿಟ್ಲರ್ ಕಲ್ಯಾಣ ಹೀರೋಯಿನ್ ಗಾಯ್ಸ್. ನೋಡಿ ಎಷ್ಟು ಮಾತಾಡ್ತಾ ಇದ್ರೆ ಕೇಳಿಸ್ತಾನೆ ಇಲ್ಲ, ಒಂದ್ ಸ್ವಲ್ಪನೂ ಕೇಳಿಸ್ತಾ ಇಲ್ಲ. ಫುಲ್ಲು ಜನ ರಶ್ ಇಂದ ವಾಯ್ಸೇ ಫುಲ್ಲು ಕೇಳಿಸ್ತಾ ಇದೆ, ಅಷ್ಟೊಂದೇನ್ ಚೆನ್ನಾಗಿ ಕೇಳಿಸ್ತಾ ಇಲ್ಲ. ಹಾಗೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಮನೆಗೆ. ಸಾಕಾಗೋಯ್ತು, ಒಳಗಡೆ ಇರೋಕೆ ಆಗ್ಲಿಲ್ಲ, ಒಂಥರ ಉಸಿರು ಕಟ್ಟಂಗ್ ಆಗೋಯ್ತು ಗಾಯ್ಸ್. ನೋಡಿ ಫುಲ್ ಬೆವ್ರು ಬೇರೆ ಬಂದೇ ಬಿಡ್ತು ನೋಡಿ. ಇವಾಗ ಇವನೇನೋ ಇವ್ರ ಫ್ರೆಂಡ್ ಏನೋ ಮಾತಾಡ್ಸಕ್ ಹೋಗ್ತಾ ಇದ್ದಾನೆ ಇವನು, ನಮ್ ಶಶಾಂಕು ಅವ್ರ ಕಾಲೇಜ್ ಯಾರ್ದೋ ಫ್ರೆಂಡ್ ಬಂದಿದ್ರಂತೆ ನೋಡಿ. ಇವೆಲ್ಲ ತಗೋಬೇಕು ಅಂತ ಆಸೆ ನಮ್ದು ಏಜ್ಗೆಲ್ಲ, ಅದೆಲ್ಲ ತಗೋಬಾರ್ದು ನಾವೆಲ್ಲ. ಅದಕ್ಕೆ ನೋಡಿ ಫುಲ್ ಹುಡುಗಿರೆಲ್ಲ ಬಂದ್ಬಿಟ್ಟಿದ್ದಾರೆ. ಮನೆಗೆ ಹೋಗ್ಬೇಕು ಇವಾಗ ಅಷ್ಟೇ, ಟೈಮ್ ಆಯ್ತು ಬೇರೆ, ಟೈಮ್ ಆಯ್ತು ಅಂತ ಇದ್ದಾರೆ. ಇನ್ನು ಮನೆಗೆ ಹೋಗೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹಾಗೆ ನೋಡ್ತಿದ್ದ ಹಾಗೆ ನಾವು ಓದಿದ ಸ್ಕೂಲ್ನ ನೋಡ್ಕೊಂಡು ಹಾಗೆ ಲಯ ರೋಡಲ್ಲೇ ಹಾಗೆ ಇವಾಗ ಊಟ ಮಾಡಕ್ಕಂತ ಹೋಗ್ತಾ ಇದೀವಿ. ಊಟ ಎಲ್ಲೂ ಫಾಸ್ಟ್ ಫುಡ್ ಸಿಗ್ತಾ ಇಲ್ಲ ಗಾಯ್ಸ್, ಅಷ್ಟೊಂದು ಇದಿದೆ ನೋಡಿ. ನಮ್ಮ ಅರಮನೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಮ ದೂರದಿಂದ.
ದೂರದ ಬೆಟ್ಟ ನುಣ್ಗೆ ಅನ್ನಂಗೆ ಇದು ನಮ್ಮ ಗಾದೆ ನಮ್ಮ ಊರ ಕಡೆ ಎಲ್ಲ ಇದೆಯಲ್ಲ ಹಳ್ಳಿ ಸೈಡು, ಅದ್ರ ಥರ ಇದು ಸೇಮ್.
ಆನಾಗಿಲ್ಲ.
ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ದೂರದಿಂದ. ಹತ್ರಕ್ಕೆ ಹೋದ್ರೆ ಅಷ್ಟೊಂದು ಏನಿಲ್ಲ, ದೂರದಿಂದ ಚೆನ್ನಾಗಿ ಕಾಣೋದು ನಮ್ಮ ಅರಮನೆ ಅಂತ.
ನಡಿ ಮುಂದೆ ಮುಂದೆ.
ನೋಡಿ ಇವಾಗ ಆರ್ಗೇಟಿಂದ ಎಲ್ಲೋ ಹೊರಗಡೆ ಹೋಗ್ತಾ ಇದೀವಿ. ಸಿಟಿಯಿಂದ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ ಅಂತ ಎಲ್ಲೋ ನಾವು ನಮ್ಮ ಫ್ರೆಂಡ್ ಕರ್ಕೊಂಡು ಹೋಗ್ತಾ ಇಲ್ಲೇ ಬಂದಿದ್ದೀವಿ.
ಫುಲ್ ಫೇಮಸ್ಸು.
ನೋಡಿ ಇಲ್ಲೇ ಮಹದೇಶ್ವರಂದು ಅಂತ ಇಲ್ಲಿ ಹೋಟೆಲ್ ಇದು.
ಹಿಂದೆ ಪಟ್ಟ ಬೇರೆ ಎಸಿತಾರೆ.
ಇಲ್ಲೇ ಬಂದು ಊಟ ಮಾಡ್ತಾ ಇದೀವಿ, ಚ ರೊಟ್ಟಿ ತಿಂತಾ ಇದೀವಿ. ನೋಡಿ ರೊಟ್ಟಿ ಐದು ಜನ ರೊಟ್ಟಿ ಆರ್ಡ್ರ್ ಮಾಡಿ ತಿಂತಾ ಇದೀವಿ.
ಗುರು.
ಏನೋ ಟೈಮ್ ಆಯ್ತು, ಇನ್ನೇನು ಮನೆಗೆ ಹೋಗೋ ಟೈಮು.
ಕುಡಿತಾ
ಈಗ ರೋಡಲ್ಲಿ ಬರ್ತಾ ಹಾಗೆ ಒಂದು ಸ್ವಲ್ಪ ಕಾಫಿ ಕುಡಿಯೋಣ, ಒಂದು ಸ್ವಲ್ಪ ಚಳಿ ಇತ್ತು, ಬೈಕಲ್ಲಿ ಬೇರೆ ಬಂದುಬಿಟ್ಟಿದ್ವಲ್ಲ, ಹಾಗೆ ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಗುರು, ಹಂಗೆ ತೋರಿಸ್ತೀವಿ ನೀನು.
ನೋಡಿ ಕಾಫಿ ಮತ್ತೆ ಏನೇನೋ ಹಾಲು ಮೂಳು ಎಲ್ಲ ತಿನ್ಕೊಂಡು ಹೋಗ್ಬೇಕಲ್ಲ, ಫುಲ್ ಚಳಿ ಬೇರೆ ಇತ್ತಲ್ಲ, ಅದಕ್ಕೋಸ್ಕರ. ನೋಡಿ ಇಲ್ಲೇ ಗಾಡಿ, ಇನ್ನೊಬ್ಬ ಗಾಡಿ ಓನರು ವಿನು ಅಂತ ಹೊಸ್ಬ. ಹಾಗೆ ನೋಡಿ ಇವಾಗ ಮನೆಗೆ ಬಂದು ಒಂದು ಸ್ವಲ್ಪ ಮನೆಗೆ ಬಂದಿಲ್ಲ, ಇನ್ನೂ ಬೇಗೂರಲ್ಲೇ ಇದ್ದೀನಿ. ಇವಾಗ ಕಾರಲ್ಲಿ ಹೋಗ್ಬೇಕು ಇವಾಗ ಮನೆಗೆ. ಮನೆಗೆ ಹೋಗಿ ಮಲ್ಗದೆ ಈಗ. ಗಾಯ್ಸ್ ಇಷ್ಟೊತ್ತು ಲೇಟ್ ಆಗ್ಬಿಟ್ಟಿದೆ, ಹನ್ನೆರಡು ಗಂಟೆ ಅನಿಸುತ್ತೆ. ಎಷ್ಟೊತ್ತಾಗಿದೆ ಇನ್ನೂ ಟೈಮ್ ಗೊತ್ತಿಲ್ಲ ಕರೆಕ್ಟಾಗಿ ನನಗೆ. ಇನ್ನೂ ಹನ್ನೆರಡು ಗಂಟೆ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಇರಿ ಇವಾಗ. ನೋಡಿ ಇಲ್ಲೆಲ್ಲ ಅವನು ಅವನೊಬ್ಬ ಶಶಾಂಕ್ ಬೇರೆ ಹತ್ಕೊತಾ ಇದ್ದಾನೆ, ಏನೋ ಕಾಮಿಡಿ ಬೇರೆ ಮಾಡ್ದ ಅವನು. ನೋಡಿ ಟೈಮು ಹನ್ನೊಂದು ಐವತ್ತೈದು, ಐದು ನಿಮಿಷ ಇದೆ ಹನ್ನೆರಡು ಹನ್ನೆರಡು ಗಂಟೆಗೆ.
ಹನ್ನೆರಡು ಗಂಟೆ ಆಗ್ಬಿಟ್ಟಿದೆ. ಇನ್ನೊಂದು ಐದು ನಿಮಿಷ ಇದೆ ಅಷ್ಟೇ.
నేను ಹೋಗೋ ಮನೆಗೆ ಹೋಗಿ ಪಾಚಿ ಮಾಡೋದಷ್ಟೇ ಇವಾಗ, ಇನ್ನೇನು ಕೆಲಸ ಇಲ್ಲ. ನೋಡಿ ಸಾಂಗ್ ಹಾಕೊಂಡು ಗುದ್ದಿಸ್ಕೊಂಡು ಹೋಗ್ತಾ ಇರೋದೆ ಇವಾಗ.
ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತ ತೋರಿಸ್ತಾ ಇದೆ ನೋಡಿ.
ನೋಡಿ ಏನೋ ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ಬಿಟ್ಟು ನೋಟಿಫಿಕೇಶನ್ ತೋರಿಸ್ತಾ ಇದೆ. ನೋಡಿ ಗಾಯ್ಸ್ ಇವಾಗ ಹೋಗ್ತಾ ಇದೀವಿ ನಮ್ಮ ಊರಿಗೆ. ಅದು ಎಷ್ಟೊತ್ತ ಇನ್ನೊಂದು ಐದು ನಿಮಿಷ ನಮ್ಮ ಊರಿಗೆ. ಟ್ವೆಲ್ ಟ್ವೆಲ್ ಫಿಫ್ಟೀನ್ ಆಗುತ್ತೆ ಊರಿಗೆ ಹೋಗೋ ಗಂಟ. ಗಾಯ್ಸ್ ಇದಾಗಿತ್ತು ಇವತ್ತಿನ ಯುವ ಸಂಭ್ರಮ. ಗಾಯ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.